ಯಾದಗಿರಿ ಪಿಎಸ್‌ಐ ಸಾವು ಪ್ರಕರಣ ಉನ್ನತ ಮಟ್ಟದಲ್ಲಿ ತನಿಖೆ ನಡೆಸುವಂತೆ ಆಗ್ರಹಿಸಿ ನಂಜನಗೂಡು ನಗರದ ಮಿನಿ ವಿಧಾನಸೌಧದ ಮುಂಭಾಗದಲ್ಲಿ ದಲಿತ ಸಂಘಟನೆಗಳು ಪ್ರತಿಭಟನೆಯನ್ನ ನಡೆಸಿದವು. ಇನ್ನು ರಾಜ್ಯದಲ್ಲಿ ದಲಿತರ, ನೊಂದವರ, ಶೋಷಿತರ ಪರ ಧ್ವನಿ ಎತ್ತುವವರನ್ನ ಸರ್ಕಾರ ದಮನಿಸುತ್ತಾ ಬಂದಿದೆ ಎಂದು ಆರೋಪಿಸಿ ನಂಜನಗೂಡಿನಲ್ಲಿ ದಸಂಸ ಸಂಘಟನೆ ಮುಖಂಡರು ಬೃಹತ್ ಪ್ರತಿಭಟನೆಯನ್ನ ನಡೆಸಲಾಯಿತು. ಹಾಗೂ ಪ್ರಕರಣವನ್ನ ಸಿಬಿಐ ತನಿಖೆಗೆ ವಹಿಸಿ ಪಂಪನಗೌಡ ಎಂಬುವವರನ್ನ ಕೂಡಲೇ ದಸ್ತಗಿರಿ ಮಾಡಿ ಶಿಕ್ಷೆ ವಿಧಿಸಬೇಕು ಎಂದು ಒತ್ತಾಯಿಸಲಾಯಿತು.
ಪುತ್ರ ಪಂಪನಗೌಡನಿಗೆ, ಪುತ್ರ ಪಂಪನಗೌಡನಿಗೆ ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿಯ ತನಕ ಹೋರಾಟ? ವಜಾಗೊಳಿಸಿ, ವಜಾಗೊಳಿಸಿ. ಪಿಎಸ್‌ಐ ಮರಣಕ್ಕೆ ಕಾರಣಕರ್ತನಾದ ಶಾಸಕ ಚನ್ನರೆಡ್ಡಿ ಪಾಟೀಲ್ಗೆ, ಪರಶುರಾಮ್ ಪರಶುರಾಮ್ ಮರಣಕ್ಕೆ ಕಾರಣ ಮಗ ಪಂಪನಗೌಡನಿಗೆ, ಪುತ್ರ ಪಂಪನಗೌಡನಿಗೆ. ಪಿಎಸ್‌ಐ ಪರಶುರಾಮ್ ಸಾವಿಗೆ ಕಾರಣರಾದ ಶಾಸಕ ಚನ್ನರಾಯ ಪಾಟೀಲ್ಗೆ, ಶಾಸಕ ಚನ್ನರೆಡ್ಡಿ ಪಾಟೀಲ್ಗೆ, ಪಿಎಸ್‌ಐ ಪರಶುರಾಮ್ ಸಾವಿಗೆ ಕಾರಣಕರ್ತನಾದ ಶಾಸಕ ಚನ್ನರೆಡ್ಡಿ ಪಾಟೀಲ್ಗೆ, ಅವರ ಪುತ್ರ ಪಂಪನಗೌಡನಿಗೆ, ಶಾಸಕನ ಪುತ್ರ ಪಂಪನಗೌಡನಿಗೆ ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ಸಬ್ ಇನ್ಸ್ಪೆಕ್ಟರನ್ನು ಏಕಾಏಕಿ ಯಾದಗಿರಿ ಶಾಸಕರಾಗಿರುವಂತಹ ಚೆನ್ನಾರೆಡ್ಡಿಯವರು ಅವ್ರನ್ನ ವರ್ಗಾವಣೆ ಮಾಡ್ತಾರೆ. ಆ ಪರಶುರಾಮ್ ಅನ್ನೋ ವ್ಯಕ್ತಿಯವರು ಏನು ನಮ್ಮನ್ನ ಏಕೈಕಿ ಈ ಥರ ವರ್ಗಾವಣೆ ಮಾಡೋದು ಇದು ಸರಿಯಲ್ಲ, ಇದು ಕಾನೂನಿಗೆ ಬಾಹಿರವಾಗಿದೆ ಅಂತ ಹೇಳ್ದಂಥ ಸಂದರ್ಭದಲ್ಲಿ, ನೋಡಪ್ಪ ನಿನ್ನ ಇವತ್ತು ನಾವು ಈ ಈ ಸ್ಥಾನದಿಂದ ಪುನಃ ಈ ಕಾರ್ಯನಿರ್ವಹಿಸಬೇಕು ಅನ್ನೋದಾದರೆ ನನಗೆ ಮೂವತ್ತು ಲಕ್ಷ ಲಂಚ ಕೊಡಬೇಕು ಅಂತ ಅಂತೇಳಿ ಅವರು ಒತ್ತಡ ಹಾಕ್ತಾರೆ. ಆ ಏನು ಪಿ ಎಸ್ ಐ ಪರಶುರಾಮ್ ಅವರು ಅವರು ತುಂಬ ಕಷ್ಟದಿಂದ ಕಷ್ಟದಿಂದ ಬಂದ ಒಬ್ಬ ದಲಿತ ವ್ಯಕ್ತಿಯಾಗಿರೋದ್ರಿಂದ ಏನು ಮೂವತ್ತು ಲಕ್ಷ ನಾನು ಯಾಕೆ ಕೊಡಬೇಕು ಅಂತ ಅಂದ್ಬಿಟ್ಟು ಅವರು ಕೇಳಿದ ನಂತರ ಅವ್ರ ಅವ್ರಿಗೆ ಏನು ಕಿರುಕುಳ ಕೊಟ್ಟು ಅವ್ರಿಗೆ ದೌರ್ಜನ್ಯ ಮಾಡಿ ಮತ್ತೆ ಇನ್ನು ಇಲ್ಲಿ ಉಳ್ಕೋಬೇಕು ಅನ್ನೋದಾದ್ರೆ ನೀವು ಮೂವತ್ತು ಲಕ್ಷ ಕೊಡಬೇಕು, ಇಲ್ಲದೆ ನೀನು ವರ್ಗಾವಣೆ ಮಾಡ್ತೀನಿ ಅಂತ ಅಂತೇಳಿ ಆ ಮನಸ್ಸು ಅದು ತುಂಬ ನೋವಾಗಿ ಅವ್ರಿಗೆ ಮನನೊಂದು ಅವರು ಆತ್ಮಹತ್ಯೆ ಮಾಡ್ಕೊಳ್ಳೋಕ್ಕೆ ಒಂದು ಅದು ಇವರು ಕಾರಣಕರ್ತ ಇರ್ತಾರೆ. ಮತ್ತೆ ಅವ್ರ ಅಪ್ಪ ಮಗ ಏನೋ ಪಂಪೇಗೌಡ ಅಂತ ಇರ್ತಾನೆ, ಅವನ ಶಾಸಕನ ಮಗ, ಅವರು ಮತ್ತೆ ಏನು ಈಗ ಚೆನ್ನರೆಡ್ಡಿ ಶಾಸಕ ಅಂತ ಅಂತ ಏನು ಈಗೆಲ್ಲ ಇದು ಮಾಡ್ತಾ ಇದ್ದಾರೆ. ಅವರು ಈ ಕೂಡಲೇ ಅವರು ಏನು ಶಾಸಕ ಸ್ಥಾನದಿಂದ ರಾಜೀನಾಮೆ ಕೊಡಬೇಕು. ಮತ್ತೆ ಏನು ಈಗ ಅವ್ರಿಗೆ ಈಗ ಈಗ ಏನು ಸಾವನ್ನಪ್ಪಿದ್ದಾರೆ ಪರಶುರಾಮರವರ ಹೆಂಡತಿಗೆ ಅದೇ ಪೊಲೀಸ್ ಇಲಾಖೆಯಲ್ಲಿ ಅವ್ರಿಗೆ ಕೆಲಸ ಕೊಡಬೇಕು. ಮತ್ತೆ ಏನು ಈಗ ಶಾಸಕ ಅವರು ಏನು ಈಗ ಅವ್ರ ಆಸ್ತಿ ಏನಿದೆ ಅದನ್ನ ಮುಟ್ಕೋಲಾಗಬೇಕು. ಸರ್ಕಾರ ಏನು ಅವ್ರಿಗೆ ಅವ್ರ ಪರಿಹಾರ ಕೊಡಬೇಕು. ಈ ಹಿಂದೆ ಆ, ಏನು ಈಗ ಲಂಕೇಶು ಪತ್ರಕರ್ತೆ ಮಹಿಳೆ ಇದೆ ಇದ್ದಾರೆ, ಅವ ಅವರು ಸಹ ಅವ್ರನ್ನ ಗುಂಡಿಕ್ಕಿ ಕೊಲೆ ಮಾಡ್ತಾರೆ.
ಏನು ಈ ಪರಶುರಾಮ್ ಅವರ ಸಾವನ್ನ ಸಿ ಬಿ ಐ ತನಿಖೆಗೆ ವಹಿಸಿ ಯಾರು ಅದಕ್ಕೆ ಕಾರಣಕರ್ತರಾಗಿದ್ದಾರೆ ಅವರನ್ನ ಜೈಲಿಗಟ್ಟಬೇಕು. ಜೊತೆಗೆ ಪರಶುರಾಮ್ ಅವರ ಕುಟುಂಬಕ್ಕೆ ಸೂಕ್ತವಾದಂತಹ ಆ, ರಕ್ಷಣೆಯನ್ನ ನೀಡಬೇಕು. ಜೊತೆಗೆ ಅವರಿಗೆ ಕಾಯಂ ಹುದ್ದೆಯನ್ನ, ಪರಶುರಾಮ್ ಅವರ ಕುಟುಂಬಕ್ಕೆ ಏನಿದೆ ಅವರಿಗೆ, ಅವರ ಮಿಸಸ್ಗೆ ಕಾಯಂ ಹುದ್ದೆಯನ್ನ ಸರ್ಕಾರ ಪೊಲೀಸ್ ಇಲಾಖೆ ಒಳಗಡೆ ನೀಡಬೇಕು. ಜೊತೆಗೆ ಏನು ಶಾಸಕ ಇದ್ದಾನೆ, ಯಾರು ಚನ್ನರೆಡ್ಡಿ ಅಂತ ಶಾಸಕನನ್ನ ಶಾಸಕ ಸ್ಥಾನದಿಂದ ವಜಾ ಮಾಡಬೇಕು ಅಂತೇಳಿ ಈ ಮೂಲಕ ಒತ್ತಡ ಒತ್ತಡೆಯನ್ನ ಮಾಡ್ತಾ ಇದ್ದೀವಿ.
ಬಂಧಿಸಿ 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 ಬಂಧಿಸಿ. psi Parashuram ಸಾವಿಗೆ ಕಾರಣರಾದ ಶಾಸಕ ಚೆನ್ನರೆಡ್ಡಿ ಪಾಟೀಲ್ಗೆ, psi Parashuram ಸಾವಿಗೆ ಕಾರಣರಾದ ಶಾಸಕ ಚೆನ್ನರೆಡ್ಡಿ ಪಾಟೀಲ್ಗೆ. ಕಿಂಗ್ಪಿನ್ನಾಗಿ ಸರ್ಕಾರ ಸಪೋರ್ಟ್ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಶಾಸಕ ಚೆನ್ನರೆಡ್ಡಿ ಪಟ್- ಪಾಟೀಲ್ಗೆ, ಶಾಸಕ ಚೆನ್ನರೆಡ್ಡಿ ಪಾಟೀಲ್ಗೆ, ಪವಿತ್ರ ಪಂಪನಗೌಡನಿಗೆ.